ನಮಸ್ಕಾರ, ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ರಾಜ್ಯದ ಪ್ರಮುಖ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ದುರಂತ, ಹೈಕೋರ್ಟ್ನಲ್ಲಿ ನಾಲ್ಕು ಅರ್ಜಿಗಳ ವಿಚಾರಣೆ. ನಾಲ್ಕು ರಿಟ್ ಅರ್ಜಿಗಳ ವಿಚಾರಣೆ ಮುಂದೂಡಿದ ನ್ಯಾಯಾಲಯ. ಸುಹಾಸ್ ಶೆಟ್ಟಿ ಕೇಸ್ ಎನ್ಐಎಗೆ ನೀಡಿದ್ದಕ್ಕೆ ಕೈಕಿಡಿ, ರೌಡಿ ಶೀಟರ್ಗೆ ಬಿಜೆಪಿಯಿಂದ ರಕ್ಷಣೆ ಎಂದ ಬಿಕೆಎಚ್. ಕಾಂಗ್ರೆಸ್ನದ್ದು ಓಲೈಕೆ ರಾಜಕಾರಣ ಎಂದು ವಿಜಯೇಂದ್ರ ಕಿಡಿ. ಕುಡಿದ ಮತ್ತಲ್ಲಿ ಸ್ನೇಹಿತ ಭೀಕರ ಕೊಲೆ, ಮಾರಕಾಸ್ತ್ರಗಳಿಂದ ಕೊಚ್ಚಿ ಬರ್ಬರ ಹತ್ಯೆ. ಚಿಕ್ಕಬಳ್ಳಾಪುರದ ಅಗಲಗುರ್ಕಿ ಬಳಿ ಘಟನೆ. ಕೃಷಿ ಹೊಂಡದಲ್ಲಿ ಮುಳುಗಿ ಇಬ್ಬರು ಯುವಕರು ಸಾವು. ಚಾಮರಾಜನಗರದ ಆನೆಗುಂದಿ ಗ್ರಾಮದಲ್ಲಿ ಘಟನೆ. ಹನೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಬೆಳಗಾವಿಯಲ್ಲಿ ಮುಂದುವರೆದ ವರುಣಾರ್ಭಟ, ನಿರಂತರ ಮಳೆಗೆ ಯಲ್ಲಮ್ಮ ದೇಗುಲಕ್ಕೆ ಜಲದಿಗ್ಬಂಧನ. ಇತ್ತ ಗದಗ್ನಲ್ಲೂ ಮಳೆರಾಯನ ಅಬ್ಬರ. ಕಾಂಗ್ರೆಸ್ ಪಕ್ಷದ ಶಾಸಕ ಲಕ್ಷ್ಮಣ್ ಸವದಿ ಕಾರು ಅಪಘಾತ ಆಗಿದೆ. ಸವದಿ ಪ್ರಯಾಣಿಸ್ತಾ ಇದ್ದಂತಹ ಕಾರಿಗೆ ಗೂಡ್ಸ್ ವಾಹನ ಡಿಕ್ಕಿ. ಕಾಂಗ್ರೆಸ್ ಪಕ್ಷದ ಶಾಸಕ ಲಕ್ಷ್ಮಣ ಸವದಿ ಕಾರು ಅಪಘಾತ. ಸವದಿ ಪ್ರಯಾಣಿಸ್ತಾ ಇದ್ದಂತಹ ಕಾರಿಗೆ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದಿದೆ. ಅಪಾಯದಿಂದ ಪಾರಾದಂತಹ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ. ಅಥಣಿ ತಾಲೂಕಿನ ದರೂರು ಗ್ರಾಮದ ಬಳಿ ಅಪಘಾತ ಆಗಿದೆ. ಗೂಡ್ಸ್ ವಾಹನ ಅವರ ಕಾರಿಗೆ ಡಿಕ್ಕಿ ಹೊಡೆದಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದರೂರು ಗ್ರಾಮ. ಕಾಂಗ್ರೆಸ್ ಪಕ್ಷದ ಶಾಸಕ ಲಕ್ಷ್ಮಣ ಸವದಿ ಕಾರು ಅಪಘಾತ ಆಗಿದೆ. ಆದರೆ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಲಕ್ಷ್ಮಣ ಸವದಿಯವರು ಕೂಡ ಸೇಫ್ ಆಗಿದ್ದಾರೆ. ಅವರ ಕಾರಿಗೆ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಆಗಿರುವಂತಹ ಘಟನೆ. ಸವದಿಯವರು ಪ್ರಯಾಣಿಸ್ತಾ ಇದ್ದಂತಹ ಕಾರಿಗೆ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದಿದೆ. ಅಪಾಯದಿಂದ ಪಾರಾದಂತಹ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ. ಅಥಣಿ ತಾಲೂಕಿನ ದರೂರು ಗ್ರಾಮದ ಬಳಿ ಘಟನೆ ಆಗಿದೆ. ಗೂಡ್ಸ್ ವಾಹನ ಚಾಲಕನ ನಿರ್ಲಕ್ಷ್ಯದಿಂದ ನಡೆದಂತಹ ಅಪಘಾತ. ಅಪಘಾತದಲ್ಲಿ ಕಾಂಗ್ರೆಸ್ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಸೇಫ್. ಅಥಣಿಯಿಂದ ಬೆಂಗಳೂರಿಗೆ ಕಾರಿನಲ್ಲಿ ಹೊರಟಿದ್ದಂತಹ ಸವದಿ ಮಾರ್ಗ ಮಧ್ಯೆ ಆಗಿರುವಂತಹ ಘಟನೆ. ಬೇರೆ ಕಾರಿನಲ್ಲಿ ಬೆಂಗಳೂರಿಗೆ ತೆರಳಿದಂತಹ ಶಾಸಕ ಲಕ್ಷ್ಮಣ ಸವದಿ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ.
ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದಾಗ ಆಗಿರುವಂತಹ ಒಂದು ಅಪಘಾತ. ಅಪಘಾತದಿಂದ ಪಾರಾಗಿದ್ದಾರೆ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿಯವರು. ಗೂಡ್ಸ್ ವಾಹನ ಡಿಕ್ಕಿ ಹೊಡೆದಂತಹ ಪರಿಣಾಮ ಚಾಲಕನ ನಿರ್ಲಕ್ಷ್ಯದಿಂದ ಆಗಿರುವಂತಹ ಈ ಒಂದು ಘಟನೆ, ದರೂರು ಬಳಿ ಆಗಿರುವಂತಹ ಘಟನೆ. ಅಥಣಿ ಶಾಸಕರಾಗಿರುವಂತಹ ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ ಸೇಫ್ ಆಗಿದ್ದಾರೆ. ಲಕ್ಷ್ಮಣ ಸವದಿ ಬೇರೊಂದು ಕಾರಲ್ಲಿ ಬೆಂಗಳೂರಿನ ಕಡೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಗೂಡ್ಸ್ ವಾಹನ ಚಾಲಕನ ನಿರ್ಲಕ್ಷ್ಯದಿಂದ ಈ ಒಂದು ಅಪಘಾತ ಆಗಿರುವಂಥದ್ದು. ಬೆಂಗಳೂರಿಗೆ ಬರ್ತಾ ಇದ್ರು ಮಾಜಿ ಡಿಸಿಎಂ ಲಕ್ಷ್ಮಣ ಸವದಿ. ಮಾರ್ಗ ಮಧ್ಯೆ ಅವರ ಕಾರಿಗೆ ಗೂಡ್ಸ್ ವಾಹನ ಡಿಕ್ಕಿ ಹೊಡೆದಂತಹ ಪರಿಣಾಮ ಈ ಒಂದು ಅಪಘಾತ ಆಗಿರುವಂಥದ್ದು. ಆದರೆ ಲಕ್ಷ್ಮಣ ಸವದಿ ಸೇಫ್ ಆಗಿದ್ದಾರೆ. ಕಾಲ್ತುಳಿತದಿಂದ ಹನ್ನೊಂದು ಜನ ಸಾವು ಪ್ರಕರಣ ಸಂಬಂಧ ಮತ್ತೆ ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಕಿಡಿಯನ್ನು ಕಾರಿದ್ದಾರೆ. ಈ ಕುರಿತು ಎಚ್ ಡಿ ಕೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ, ವಿಧಾನಸೌಧ ಮೆಟ್ಟಿಲು ಮೇಲೆ ಸರ್ಕಾರ ವಿಜಯೋತ್ಸವ ಆಚರಿಸಿತು, ಆದರೆ ವಿಧಾನಸೌಧದ ಕಾರ್ಯಕ್ರಮದಲ್ಲಿ ಯಾರೂ ಸಾಯಲಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಷ್ಟೇ ಹನ್ನೊಂದು ಜನರು ಮೃತಪಟ್ಟಿದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿದ್ದರಾಮಯ್ಯನವರೇ, ನೀವು ಕರ್ನಾಟಕದ ಮುಖ್ಯಮಂತ್ರಿಯೋ ಅಥವಾ ವಿಧಾನಸೌಧ ಮೆಟ್ಟಿಲುಗಳಿಗಷ್ಟೇ ಮುಖ್ಯಮಂತ್ರಿಯೋ ಅಂತ ಕುಮಾರಸ್ವಾಮಿ ಅವರು ಕಿಡಿಯನ್ನು ಕಾರಿದ್ದಾರೆ. ಕೇಂದ್ರ ಸಚಿವ ಕುಮಾರಸ್ವಾಮಿ ಮತ್ತು ಮಾಜಿ ಸಂಸದ ಡಿ ಕೆ ಸುರೇಶ್ ನಡುವೆ ಟಾಕ್ ವಾರ್ ಜೋರಾಗಿನೇ ನಡೀತಾ ಇದೆ. ಇದೀಗ ವರಸೆ ಬದಲಾಗಿದೆ ಅಂತ ದಳಪತಿಗೆ ಮತ್ತೆ ಡಿ ಕೆ ಸುರೇಶ್ ಕೌಂಟರ್ ಕೊಟ್ಟಿದ್ದಾರೆ. ಕ್ರೀಡಾಭಿಮಾನಿಗಳಿಗೆ ಗೌರವ ನೀಡಿ ಎಂದು ಟ್ವೀಟ್ ಮಾಡಿದ್ರು. ಆದರೆ ಈಗ ವರಸೆ ಬದಲಾಗಿದೆ, ಎಲ್ಲರ ಆರೋಗ್ಯ ದೇವರೇ ನೋಡ್ಕೊಳ್ಳೋದು, ಎಚ್ ಡಿ ಕೆ ಅವರ ಆರೋಗ್ಯ ಸುಧಾರಣೆ ಆಗಿ ಜನಸೇವೆ ಮಾಡಲಿ, ಕುಮಾರಸ್ವಾಮಿ ಖುಷಿಯಾಗಿದ್ರೆ ಸಾಕು ಅಂತ ಡಿ ಕೆ ಸುರೇಶ್ ವ್ಯಂಗ್ಯ ಆಡಿದ್ದಾರೆ.
ಮುಂಬೈ ದಾಳಿ ಆದಾಗ ವಿಲಾಸರಾವ್ ದೇಶಮುಖ್ ಅವರು ರಾಜೀನಾಮೆ ಕೊಟ್ಟರು. ಅದನ್ನ ಕುಮಾರಸ್ವಾಮಿ ಅವರು ಮರ್ತೋಗಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ನಾನು ಹೇಳಿದ್ನಲ್ಲ, ಅವರು ಡಿ ಕೆ ಶಿವಕುಮಾರ್ ಅವರನ್ನ ನೆನೆಸಿ ನೆನೆಸ್ಕೊಳ್ಳದೆ ಅವ್ರಿಗೆ ನಿದ್ದೆನೂ ಬರೋದಿಲ್ಲ, ಊಟನೂ ಸೇರೋದಿಲ್ಲ. ಸೊ ಹಾಗಾಗಿ ಅವರು ನೆನ್ಸ್ಕೋತಾ ಇರ್ತಾರೆ. ಅವರು ಸದ್ಯಕ್ಕೆ ಆರೋಗ್ಯವಾಗಿರ್ಲಿ, ಆರೋಗ್ಯ ಸುಧಾರಣೆ ಮಾಡಿಕೊಂಡು ಈ ರಾಜ್ಯದ, ಈ ರಾಷ್ಟ್ರದ ಜನರ ಸೇವೆಯನ್ನ ಮಾಡಲಿ ಅಂತೇಳಿ ನಾನು ಮನವಿ ಮಾಡ್ತೀನಿ. ಮುಂಬೈ ದಾಳಿ ಆದಾಗ.
ರಾಜ್ಯ ಸರ್ಕಾರದ ವಿರುದ್ಧ ಸಿಎಂ ಇಬ್ರಾಹಿಂ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂತಹ ಅವರು, ಜೂಜು ಆಡುವಂತಹ ಕ್ರಿಕೆಟ್ಗೆ ಯಾಕಿಷ್ಟು ಉತ್ತೇಜನ? ಹಾಕಿ ಹಾಕಿ ಫುಟ್ಬಾಲ್ ಕ್ರೀಡೆಗಳಿಗಿಲ್ಲ ಯಾವುದೇ ಉತ್ತೇಜನ ಇಲ್ಲ. ಆರ್ ಸಿ ಬಿಯಲ್ಲಿ ಯಾರಾದರೂ ಕರ್ನಾಟಕದವರಿದ್ದಾರಾ? ಹೋಗ್ಲಿ, ವಿರಾಟ್ ಕೊಹ್ಲಿಗೆ Kannada ಮಾತನಾಡಲು ಬರುತ್ತಾ? ಕಾಲ್ತುಳಿತ ಕೇಸ್ನಲ್ಲಿ ತಪ್ಪು ಮಾಡದಂಥವರಿಗೆ ತಕ್ಕನಾದಂಥ ಶಿಕ್ಷೆ ಆಗಲೇಬೇಕು ಅಂತ ಸಿಎಂ ಇಬ್ರಾಹಿಂ ಆಗ್ರಹಿಸಿದ್ದಾರೆ.
ಫುಟ್ಬಾಲ್ ಇದೆ, ಹಾಕಿ ಇದೆ, ವಾಲಿಬಾಲ್ ಇದೆ, ಅದರಂತೆ ಕ್ರಿಕೆಟ್ ಇದೆ.
ಕ್ರಿಕೆಟಿಗೆ ಮಾತ್ರ ಸರ್ಕಾರ ವಿಧಾನಸೌಧದ ಎದುರುಗಡೆ ಕರ್ಕೊಂಡ್ಬಂದವ್ರಿಗೆ ಸನ್ಮಾನ ಮಾಡಿದ್ದೆ. ಪುಲ್ವಾಮಾ ವಾರಿಗೆ ಹೋಗಿ ಗೆದ್ದು ಬಂದ್ರೆ ಇವರು ಯುದ್ಧದಲ್ಲಿ ಮೃತರಾದ ಸೈನಿಕರ ವಿಧಾನಸೌಧದ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಾ ಇದ್ದೀರಿ ನೀವು. ಸಿ ಎಸ್, ಕ್ರಿಕೆಟ್ ಒಂದು ಕ್ರೀಡೆ. ಸನ್ಮಾನ ಗುಜರಾತ್ ನಲ್ಲಿ ಗೆದ್ದವರು ಕರ್ನಾಟಕದಲ್ಲಿ ಸನ್ಮಾನ, ಕರ್ನಾಟಕ ಟೀಮ್ ಅಂತ ಹೆಸರಿಟ್ಕೊಂಡಿದ್ದೆ. ಅದ್ರಲ್ಲಿ ಪ್ಲೇಯರ್ಸ್ ಗಳು ಕರ್ನಾಟಕದವ್ರು ಎಷ್ಟು ಜನ ಇದ್ದಾರೆ? ವಿರಾಟ್ ಕೊಹ್ಲಿ ಕರ್ನಾಟಕದವರ? Kannada ಮಾತಾಡಕ್ ಬರುತ್ತಾ? ಅಥವಾ ವಿರಾಟ್ ಕೊಹ್ಲಿ ಕರ್ನಾಟಕದವರು ಹನ್ನೊಂದು ಜನ ಸತ್ರಲ್ಲ, ಸತ್ತವ್ರ ಮನೆ ಯಾರಾದ್ರೂ ಕ್ರಿಕೆಟ್ ಪ್ಲೇಯರ್ ಹೋಗಿ ನೋಡುತ್ತ? ಯಾರಾದ್ರೂ ಒಬ್ರು ಹೋಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಧ್ಯಕ್ಷರು ಹೋಗಿ ಹೋದ್ರ? ಇವತ್ತು.
ಬೇಕಾದಂತಹ ಅಧಿಕಾರಿಗಳಿಗೆ ಬೆಣ್ಣೆ, ಬೇರೆಯವರಿಗೆ ಸುಣ್ಣ ಅಲ್ಲವೇ? ಏನಾದರೂ ಕ್ರಮ ಕೈಗೊಂಡ್ರೆ ಡಿ ಕೆ she ವಿರುದ್ಧವೇ ತೆಗೆದುಕೊಳ್ಳಿ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂಥ ಅವರು, ನೈತಿಕತೆ ಇದ್ದರೆ ಮೊದಲು ಸಿಎಂ ರಾಜೀನಾಮೆ ನೀಡಲಿ. ಹಿಂದೆ ವಿಧಾನಸೌಧದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಿಲ್ಲಿಸಿದ್ರಿ, ಐಕಾನಿಕ್ ಬಿಲ್ಡಿಂಗ್ ಅದು ಹಾನಿಯಾಗುತ್ತೆ ಅಂತ ಹೇಳಿದ್ರಿ, ಈಗ ಯಾರನ್ನ ಕೇಳಿ ಕಾರ್ಯಕ್ರಮ ಮಾಡಿದ್ರಿ ಅಂತ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ.
ತಮಗೆ ಹೆಂಗೆ ಬೇಕಾದಂಗೆ ಮಾತಾಡೋದು. ನಿಮ್ಮೊಬ್ಬರ ಆಫೀಸರ್ ಇಂಟೆಲಿಜೆಂಟ್ ಇದ್ರೆ ಇಲ್ಲ, ಇಂಟೆಲಿಜೆನ್ಸ್ ಆಫೀಸರ್ ನಿಮ್ಮೊಬ್ಬ ಅಧಿಕಾರಿ ಇದ್ರೆ ಇಲ್ಲ, ಅವ್ರು ಯಾಕೆ ತಿಳಿಸಿಲ್ಲ? ಅವ್ರ ಬಗ್ಗೆ ಏನ್ ಕ್ರಮ? ಟ್ರಾನ್ಸ್ಫರ್ ಮಾಡ್ಯಾರ. ಎರಡು ಪೋಸ್ಟ್ ಇತ್ತು, ಒಂದರಿಂದ ಬಿಡುಗಡೆ ಮಾಡಿದ್ರು. ಏನ್ ದೊಡ್ಡ ಮಹಾ ಮಾಡಿದ್ರಿ ನೀವು? ಅಂದ್ರ ತಮಗೆ ಬೇಕಾದ ಅಧಿಕಾರಿಗಳಿಗೆ ಬೆಣ್ಣೆ, ಬೇರೆ ಸುಣ್ಣ. ಇದು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ನೀತಿಯಾಗಿದೆ. ನೀವೇನಾದರೂ ಸಸ್ಪೆಂಡ್ ಮಾಡೋದು, ಸ್ಯಾಕ್ ಮಾಡೋದು ಮಾಡ್ಬೇಕಾದ್ರೆ ಮೊದಲು ಡಿ ಕೆ ಶಿವಕುಮಾರ್ ಮಾಡ್ಬೇಕು. You have to first sack him. ಮತ್ತು ಗೋವಿಂದರಾಜನ್ ಬಿಡುಗಡೆ ಮಾಡಿದ್ದಾರೆ. ಬೇರೆದರಾದ ಸಸ್ಪೆಂಡು, ಎಫ್ ಐ ಆರ್, ಗೋವಿಂದರಾಜಿಗೆ ಬಿಡುಗಡೆ.
ಸಿಎಂ ನಾನು ವಿಧಾನಸೌಧದ ಮೆಟ್ಟಿಲಿಗೆ ಮಾತ್ರ ಸಿಎಂ ಎಂದು ಭಾವಿಸಿದ್ದಾರೆ. ಹಾಗಾದ್ರೆ ರಾಜ್ಯದ ಬೇರೆ ಕಡೆ ಸತ್ರೆ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ ಅಂತ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಮಾತನಾಡಿದಂಥ ಅವರು, ನಾನು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ತಿಳಿದಿದ್ದೆ. ಸಿದ್ದರಾಮಯ್ಯನವರು ನಮ್ಮ ಜವಾಬ್ದಾರಿ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ ನಿಯೋಜಿಸಿದ್ದು ಅಂತಾರೆ. ಜನಸಾಮಾನ್ಯರು ಸತ್ರು ಎಂದರೆ ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚಬೇಕಿತ್ತಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನಾಯಿತೋ ನನಗೆ ಗೊತ್ತಿಲ್ಲ, ನಾನು ವಿಧಾನಸೌಧದ ಮೆಟ್ಟಿಲಿಗೆ ಮಾತ್ರ ಸಿಎಂ ಅಂತ ಹೇಳಲಿ ಎಂದು ಸಿಟಿ ರವಿ ಕಿಡಿಕಾರಿದ್ದಾರೆ.
ಮತ್ತು ಹಿಂಗಾಗಿದೆ. ನನ್ನ ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ಗಮನಿಸ್ತೆ. ಮುಖ್ಯಮಂತ್ರಿಗಳು ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ರಾಜ್ಯಕ್ಕೆ ಅಂತ. ನಾನು ಅನ್ಕೊಂಡಿದ್ದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ. ಅವ್ರ ಹೇಳಿಕೆ ನಮ್ಮ ಜವಾಬ್ದಾರಿ ವಿಧಾನಸೌಧದ ಮೆಟ್ಲುಗಳ ಮೇಲೆ ಕಾರ್ಯಕ್ರಮ ನಿರ್ವಹಿಸಿದ್ದು. ಹಾಗಿದ್ರೆ ಇವರು ಬರೀ ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿನಾ, ರಾಜ್ಯಕ್ಕಲ್ವಾ? ರಾಜ್ಯದ ಅಂದರೆ ಬೇರೆ ಕಡೆ ಸತ್ರ, ರಾಜ್ಯದ ಬೇರೆ ಕಡೆ ಸತ್ರೆ ಮುಖ್ಯಮಂತ್ರಿಗಳಿಗೆ ಮತ್ತು ಆಳುವ ಕಾಂಗ್ರೆಸ್ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ವಾ? ಇಲ್ಲಿ ನೀವು ಎರಡೆರಡು ಕಡೆ ಆಯೋಜನೆ ಮಾಡಿದ್ರಿಂದ ಪೊಲೀಸರು ಎರಡು ಕಡೆಗೂ ಸಮರ್ಪಕವಾಗಿ ಬಂದೋಬಸ್ತ್ ಮಾಡೋಕ್ಕಾಗಲಿಲ್ಲ. ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನು ಸುರಕ್ಷಿತವಾಗಿಡಬೇಕು ಅಂಥೇಳಿ ಅವರು ನಿಮ್ಮ ಸೆಕ್ಯೂರಿಟಿ ಕಡೆಗೆ ಹೆಚ್ಚು ಗಮನ ಕೊಟ್ಟು ಅಲ್ಲಿ ಪಾಪದವರು ಸಾಯೋಕ್ಕೆ ಕಾರಣರಾದರು ಅಂತಂದರೆ ಅದು ನಿಮ್ಮ ಆತ್ಮಸಾಕ್ಷಿಗೆ ಚುಚ್ಚಬೇಕಾಗಿತ್ತಲ್ಲ, ನಿಮಗೆ ಶಂಕೆ ಆಗಬೇಕಾಗಿತ್ತಲ್ಲ. ನೀವೇ ಅದೆಲ್ಲ ಬಿಟ್ಟು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಏನಾಯಿತು ನಂಗೆ ಗೊತ್ತಿಲ್ಲ, ಮೆಟ್ಲಿಗೆ ಮಾತ್ರ ನನ್ನ ಮುಖ್ಯಮಂತ್ರಿ ಹೇಳಿ. ಹಂಗಾರೆ ಇನ್ನು ಮುಂದೆ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಅವರು ವಿಧಾನಸೌಧದ ಮೆಟ್ಲಿಗೆ ಮಾತ್ರ ಮುಖ್ಯಮಂತ್ರಿನಾ? ಸ್ಪಷ್ಟ ಆಗಬೇಕು. ರಾಜ್ಯಪಾಲರನ್ನು ಕರೆಸಿದ್ಯಾರು? ಡಿ ಪಿ ಆರಿಗೆ.
ಕಾಲ್ತುಳಿತ ಪ್ರಕರಣಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ ಅಂತ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂಥ ಅವರು, ಸಿಎಂ ಸಿದ್ದರಾಮಯ್ಯನವರು ಹೇಳಿರೋದು ಸರಿ ಇದೆ, ಸ್ಟೇಡಿಯಂನವರು ಕಾರ್ಯಕ್ರಮ ಮಾಡ್ತೇವೆ ಅಂತ ಕೇಳಿದ್ರು, ಕಾರ್ಯಕ್ರಮವನ್ನು ಸರ್ಕಾರದ ಜೊತೆ ಸೇರಿಸೋದು ಸರಿಯಲ್ಲ, ನಾವು ಕಾಲ್ತುಳಿತ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದೇವೆ, ಆದಷ್ಟು ಬೇಗ ಪ್ರಕರಣದ ತನಿಖೆ ಮುಗಿಯಲಿದೆ ಅಂತ ಸಚಿವ ಎಚ್ ಕೆ ಪಾಟೀಲ್ ಹೇಳಿದರು.
ಅಲ್ಲ, ಅದು ಸತ್ಯ ಅಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿರ್ತಕ್ಕಂಥ ಆ ಘಟನೆಗಳು ಅಥವಾ ಆ ಕಾರ್ಯಕ್ರಮ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಹ್ಮ್
ಸರ್ಕಾರಕ್ಕೆ ಏನ್ ಸಂಬಂಧ?
ಹ್ಮ್
ಅವ್ರು ತಪ್ಪು ಮಾಡಿದ್ದಾರೆ, ಪರವಾನಗಿ ತಗೊಂಡಿಲ್ಲ, ಅವ್ರ ಮೇಲೆ ಕ್ರಮ ತಗೋಬೇಕು, ಅದು ಸರ್ಕಾರ ಗಮನಿಸುವಂತ ವಿಷಯ.
ಹ್ಮ್
ಆದ್ರೆ ಆ ಕಾರ್ಯಕ್ರಮಕ್ಕೆ ಅಲ್ಲಿ ಆದ ಘಟನೆಗಳು ಸರ್ಕಾರದ ಜೊತೆಗೆ ನೀವೇನನ್ನು ಕೂಡಿಸ್ತೀರಲ್ಲ, ಯಾರು ಕೂಡಿಸ್ತಾರೆ ಅಥವಾ ವಿರೋಧ ಪಕ್ಷದವರು ಬಿಜೆಪಿ ಅವರು ಏನು ಕೂಡಿಸ್ತಾರೆ, ಆ ರೀತಿ ಕೂಡಿಸೋದು ಸಹಿತ ಸೂಕ್ತವಾಗಿಲ್ಲ. ಅಲ್ಲ, ಅದು ಸತ್ಯ ಅಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿರ್ತಕ್ಕಂಥ ಆ ಘಟನೆಗಳು ಅಥವಾ ಆ ಕಾರ್ಯಕ್ರಮ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಹ್ಮ್.
ಸರ್ಕಾರಕ್ಕೆ ಏನ್ ಸಂಬಂಧ?
ಕಾಲ್ತುಳಿತ ಪ್ರಕರಣದ ವಿಚಾರವಾಗಿ ಕಾಂಗ್ರೆಸ್ ಎಂಎಲ್ಸಿ ಹರಿಪ್ರಸಾದ್ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದಂಥ ಅವರು, ಇಂತಹ ಘಟನೆ ಆಗಬಾರ್ದಿತ್ತು, ದುರಾದೃಷ್ಟವಶಾತ್ ನಡೆದಿದೆ, ಬಿಜೆಪಿಯವರು ಸ್ವರ್ಗಲೋಕದಿಂದ ಬಂದಂತೆ ಆಡ್ತಾ ಇದ್ದಾರೆ, ಗುಜರಾತ್ನಲ್ಲಿ ಬ್ರಿಡ್ಜ್ ಬಿದ್ದಾಗ ತಹಶೀಲ್ದಾರ್ ಸಸ್ಪೆಂಡ್ ಆಗಿಲ್ಲ, ಇವರು ನಮ್ಮ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಬಿ ಕೆ ಹರಿಪ್ರಸಾದ್ ವಾಗ್ದಾಳಿಯನ್ನು ನಡೆಸಿದರು.
ಜವಾಬ್ದಾರಿ ಸರ್ಕಾರದ್ದು, ನಾವೇ ಕರೆಸಿ ಅದು ಮಾಡಿರೋದು ಅನಾಹುತ ಆಗಿದೆ ಅಂತೇಳಿ. ತದನಂತರ RCB ಅವ್ರು ಕಳ್ಸಿರ್ತಕ್ಕಂಥದ್ದು ಅಲ್ಲಿ ಅಲ್ಲಿ ಅವರು ಜವಾಬ್ದಾರಿ ತೆಗೆದುಕೊಳ್ಬೇಕಾಗಿತ್ತು, ತಿಳ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಫ್ಯಾನ್ಗಳನ್ನೆಲ್ಲ ನೋಡೋದು ಅವರೇ, ಎಷ್ಟು ಜನ ಫ್ಯಾನ್ ಬರ್ತಾರೆ ಅಂತ. ಆ ಸಂದರ್ಭದಲ್ಲಿ ಅವ್ರ ಜ ಮುನ್ನೆಚ್ಚರಿಕೆ ವಹಿಸದಿರೋದು ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಅದಲ್ಲದೆ ನಾನು ಈ ಬೆಂಗಳೂರು ಬಂದ ನಂತರ ಎಲ್ಲ ವಿಚಾರಿಸಿದೆ. ಪಾಪ ಕೆಲವರೆಲ್ಲ ರಾಯಚೂರಿಂದ ಎಲ್ಲ ಬಂದಿರ್ತಂಥ ಬಡವರು. ನಾನು ಮಂಗಳೂರಲ್ಲಿ ಹೇಳಿದೆ, ಒಂದು ಕೋಟಿ ಬಿ ಸಿ ಸಿ ಐ ಇವ್ರಿಗೆ ಕೊಡಬೇಕು ಅಂತ ಹೇಳಿ. ಈಗ ಒಂದು ಕೋಟಿ ಅಲ್ಲ, ಐದೈದು ಕೋಟಿ ಕೊಡ್ಬೇಕು ಒಬ್ಬೊಬ್ರಿಗೆ, ಐದೈದು ಕೋಟಿ ಕೊಡ್ಬೇಕು ಒಬ್ಬೊಬ್ರಿಗೆ. ಯಾಕಂದ್ರೆ ಲಕ್ಷಾಂತರ ಕೋಟಿ ಇರ್ತಕ್ಕಂಥ ಬಿ ಸಿ ಸಿ ಐ ಅವರು ಇವ್ರಿಗೆ ಐದೈದು ಕೋಟಿ ಪ್ರತಿಯೊಬ್ಬರಿಗೂ ಹನ್ನೊಂದು ಜನಕ್ಕೂ ಐದೈದು ಕೋಟಿ ಕೊಡಬೇಕು ಅಂತೇಳಿ ನಾನು ಒತ್ತಡ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ಅವ್ರೇನಾದ್ರೂ ಆ ಥರ ಕೊಡ್ಲಿಲ್ಲ ಅಂದ್ರೆ ಸರ್ಕಾರ ಮುಂದಿನ ಮ್ಯಾಚ್ಗಳನ್ನ ನಿಲ್ಲಿಸ್ಬೇಕು. ಆ ಎಲ್ಲಿ ತನಕ ಅವ್ರಿಗೆ ಕಾಂಪನ್ಸೇಷನ್ ಕೊಡೋದಿಲ್ಲ, ಬಿ ಸಿ ಸಿ ಐ ಕೊಡಬೇಕು ಅವರು. ಮತ್ತೆ ಆರ್
ಹನ್ನೊಂದು ಜನರ ಸಾವಿಗೆ ನೇರವಾಗಿ ಕಾಂಗ್ರೆಸ್ ಸರ್ಕಾರವೇ ಕಾರಣ ಅಂತ ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ಹೇಳಿದರು. ರಾಜ್ಯ ಸರ್ಕಾರದ ಬೇಜವಾಬ್ದಾರಿಯಿಂದ ಈ ಘಟನೆ ನಡೆದಿದೆ. ನಿಮ್ಮ ತನಿಖಾ ಸಂಸ್ಥೆಗಳು ಸರಿಯಾದ ರೀತಿ ತನಿಖೆ ಮಾಡಲ್ಲ. ಹೀಗಾಗಿ ಹೈಕೋರ್ಟ್ ನ್ಯಾಯಮೂರ್ತಿಗಳಿಂದ ತನಿಖೆ ಆಗಬೇಕು ಅಂತ ಕೋಡಿಹಳ್ಳಿ ಚಂದ್ರಶೇಖರ್ ಆಗ್ರಹಿಸಿದ್ದಾರೆ.
ಬಹಳ ಮುಖ್ಯವಾಗಿ ಕ್ರಿಕೆಟ್ ಇದು ಜೂಜು ಕ್ರೀಡೆಯೇ ಅಥವಾ ಸಾಮಾನ್ಯ ಕ್ರೀಡೆಯೇ ಅನ್ನೋದನ್ನ ಸರ್ಕಾರ ವ್ಯಾಖ್ಯಾನ ಮಾಡಿ ಘೋಷಣೆ ಮಾಡಿದೆ. ಜೂಜು ಕ್ರೀಡೆ ಆದ್ರೆ ಇದಕ್ಕೆ ನಿರ್ಬಂಧನಗಳನ್ನ ಏರಿ ಅದಕ್ಕೆ ಕಾಯ್ದೆ ಕೆಳಗಡೆ ಏನೆಲ್ಲ ನಿಬಂಧನೆಗಳು ಇರಬೇಕು, ಆ ಜೂಜು ಕ್ರೀಡೆ ಏನೇನು ಪಾಲನೆ ಮಾಡಬೇಕು ಅದ್ರ ಕೆಳಗಡೆ ಅದು ಬರಬೇಕು. ಇಲ್ಲ ಸಂಪೂರ್ಣವಾಗಿ ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದೆ, ಯುವ ಜನರನ್ನ ಹಾಳು ಮಾಡ್ತಾ ಇದ್ದಾರೆ, ಸಾಮಾನ್ಯ ಜನರನ್ನ ದರೋಡೆ ಮಾಡ್ತಾ ಇದ್ದಾರೆ ಈ I P L, ಈ ಕ್ರೀಡೆಗಳು. ಇದನ್ನ ಸಂಪೂರ್ಣ ನಿಷೇಧ ಮಾಡುವಂತ ತೀರ್ಮಾನಕ್ಕೆ ಸರ್ಕಾರ ಬರಬೇಕು. ಬಹಳ ಮುಖ್ಯವಾಗಿ ಕ್ರಿಕೆಟ್.
ಬೆಳಗಾವಿಯಲ್ಲಿ ವಾಲ್ಮೀಕಿ ಸಮಾಜದಿಂದ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು. ಕೂಡಲೇ ರಾಜ್ಯ ಸರ್ಕಾರ ಕಮಿಷನರ್ ಅಮಾನತು ಆದೇಶವನ್ನು ಹಿಂಪಡೆಯಬೇಕು ಅಂತ ಆಗ್ರಹಿಸಿದರು.
ಏನೇ ಬರಲಿ, ಒಕ್ಕಟ್ಟಿರಲಿ, ಏನೇ ಬರಲಿ, ಒಕ್ಕಟ್ಟಿರಲಿ, ಏತಕ್ಕಾಗಿ ಅಮಾನತು ಮಾಡಿದೆ. ಈ ಅಮಾನತು ಆದೇಶವನ್ನು ವಿರೋಧಿಸಿ ನಾವು ಇವತ್ತು ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸೇರಿದ್ದೇವೆ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು RCB ವಿಜಯೋತ್ಸವದಲ್ಲಿ ಹನ್ನೊಂದು ಜನ ಅಮಾಯಕರು ಬಲಿಯಾದರು. ಅವರ ಒಂದು ಜವಾಬ್ದಾರಿಯನ್ನು ಪೊಲೀಸ್ ಇಲಾಖೆ ಮೇಲೆ ಹೊರಡಿಸಿ ರಾಜ್ಯ ಸರ್ಕಾರ ಕೈ ತೊಳೆದುಕೊಂಡಿದೆ. ಐವರು ಅದರಲ್ಲಿ ಪ್ರಮುಖವಾಗಿ ಬಿ ದಯಾನಂದ ಸಾಹೇಬರು ಶುದ್ಧ ಹಸ್ತರು, ಅತ್ಯಂತ ಪ್ರಾಮಾಣಿಕರು, ಅತ್ಯಂತ ಈ ಭ್ರಷ್ಟಾಚಾರದ ವಿರುದ್ಧ ಇರ್ತ.
ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ದೀಪಿಕಾ ಬಗ್ಗೆ ಮಾಜಿ ಬಾಯ್ ಫ್ರೆಂಡ್ ಹೇಳಿದ ಇಂಟ್ರೆಸ್ಟಿಂಗ್ ಸ್ಟೋರಿ.
नगाड़े संग ढोल बाजे, ढोल बाजे, धाय धाय।
I was like the first guy she met in Bombay.
ನಾವು ಮಳೆಯಲ್ಲಿ ರಿಕ್ಷಾದಲ್ಲಿ ಪ್ರಯಾಣಿಸುತ್ತಿದ್ದೆವು. ದೀಪಿಕಾಳಿಂದ ದೂರವಾಗಿದ್ದು ನನಗೆ ಬೇಸರವಿಲ್ಲ.
No, I never regret leaving her. मैं सख्त लौंडा हूँ भाई।
ಎರಡು ವರ್ಷಗಳ ಕಾಲ ಡೇಟಿಂಗ್, ಇಟ್ಟಿದ್ಯಾರು ಫಿಟ್ಟಿಂಗ್.
मशहूर
The love
की कहानी हो गई।
Filmy Bazaar ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
Welcome back. Hindu ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಎನ್ಐಎಗೆ ವಹಿಸಿದಂಥ ವಿಚಾರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸುಹಾಸ್ ಹತ್ಯೆ ಪ್ರಕರಣ ಎನ್ಐಎ ತನಿಖೆಗೆ ಒತ್ತಾಯಿಸಿದ್ದೆವು. ನಮ್ಮ ಮನವಿಯನ್ನು ರಾಜ್ಯ ಸರ್ಕಾರ ಸ್ವೀಕರಿಸಲಿಲ್ಲ. ಆದರೆ ಕೇಂದ್ರ ಸರ್ಕಾರ ಪ್ರಕರಣದ ತನಿಖೆ ಎನ್ಐಎಗೆ ವಹಿಸಿದೆ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ನಿರಂತರವಾಗಿ ದಾಳಿ ಆಗ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರ ಓಲೈಕೆ ರಾಜಕಾರಣ ಮಾಡ್ತಾ ಇದೆ. ರಾಷ್ಟ್ರ ವಿರೋಧಿ ಚಟುವಟಿಕೆ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಅಂತ ಆಕ್ರೋಶವನ್ನು ಹೊರಹಾಕಿದ್ರು.
Of Siddaramaiah, last couple of years after Congress has come to power here in Karnataka, consistently Hindu Karyakartas has been attacked. B J P leaders has been targeted by Siddaramaiah government. But due to uh, uh, the, due to the appeasement politics of Siddaramaiah government, there is no action taken against any organization, S D P I or any, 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 any organization or any anti-national elements, because Muslims will be upset. Because of the attitude of the state government, Siddaramaiah government.
ಇದೇ ವಿಚಾರವಾಗಿ ಗೃಹ ಸಚಿವ ಪರಮೇಶ್ವರ್ ಮಾತನಾಡಿ, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನು ಎನ್ಐಎಗೆ ವಹಿಸಿದ ಬಗ್ಗೆ ಕೇಂದ್ರ ಗೃಹ ಇಲಾಖೆಯಿಂದ ಪತ್ರ ಬಂದಿದೆ. ಈ ಪತ್ರದ ಬಗ್ಗೆ ಇಂದು ಸಭೆ ನಡೆಸ್ತೇನೆ. ಎನ್ಐಎಗೆ ಪ್ರಕರಣ ನೀಡಬೇಕಾ ಬೇಡವಾ ಎಂದು ನಿರ್ಧರಿಸ್ತೇವೆ. ಎನ್ಐಎ ತನಿಖೆಗೆ ಯಾರು ರೆಫರ್ ಮಾಡಿದ್ದಾರೋ ಗೊತ್ತಿಲ್ಲ. ನಮ್ಮ ಪೊಲೀಸರು ಕೂಡ ಸಮರ್ಥವಾಗಿ ತನಿಖೆ ಮಾಡ್ತಿದ್ದಾರೆ. ಯಾವ ಆಧಾರದ ಮೇಲೆ ವರ್ಗಾವಣೆಗೆ ಕೇಳಿದಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ.
ಎಲ್ಲ ಯಾರು ನನಗೇನು ಅದ್ರ ಬಗ್ಗೆ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ. ಅಂದರೆ ಯಾರಾದರೂ ರೆಪ್ರೆಸೆಂಟೇಷನ್ ಮಾಡಿದಾರಾ ಏನು ಅಂತೇಳಿ. ಆ ಭಾಗದಲ್ಲಿ ಕೆಲವರು ಎಲ್ಲ ಎನ್ ಐ ಕೊಡಿ, ಅದು ಕೇಂದ್ರ ಸರ್ಕಾರ ತನಿಖೆ ಮಾಡಲಿ ಅಂತೆಲ್ಲ ಮಾತುಗಳು ಆಡ್ತಾ ಇದ್ರು. ಯಾರು ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಅವರ ಸಂಸದರು ಅಥವಾ ಶಾಸಕರುಗಳು ಏನಾದರೂ ಕೇಳ್ಕೊಂಡಿದ್ರೆ ಗೊತ್ತಿಲ್ಲ ನನಗೆ.
ಸರ್, ಶೋಭಾ ಕರಂದ್ಲಾಜೆ ಸೇರಿ ಅನೇಕರೆಲ್ಲ ಪ್ರಸ್ತಾವವನ್ನು ಕಟ್ಟಿದ್ರು.
ಒತ್ತಾಯ ಪ್ರಸ್ತಾಪ ಮಾಡಿ ಒತ್ತಾಯ ಮಾಡಿದರು ಸರ್.
ಇರ್ಬೋದೇನೋ, ಅದು ಇರ್ಬೋದು, ಗೊತ್ತಿಲ್ಲ ನನಗೆ.
ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸಿದ್ದಕ್ಕೆ ಕೇಂದ್ರ ಸರ್ಕಾರದ ವಿರುದ್ಧ ಬಿಕೆ ಹರಿಪ್ರಸಾದ್ ವಾಗ್ದಾಳಿ ನಡೆಸಿದ್ದಾರೆ. ರೌಡಿ ಶೀಟರ್ಗೆ ಬಿಜೆಪಿ ರಕ್ಷಣೆ ನೀಡ್ತಿದೆ. ಪೊಲೀಸ್ ಇಲಾಖೆಯಲ್ಲೂ ದಕ್ಷ ಅಧಿಕಾರಿಗಳು ಇದ್ದಾರೆ. ಕ್ರಿಮಿನಲ್ ಸಾವಿನ ತನಿಖೆಗೆಲ್ಲ ಎನ್ಐಎ ಅಂದರೆ ಹೇಗೆ ಅಂತ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಕಿಡಿಕಾರಿದ್ದಾರೆ.
ಫಾಜಿಲ್ ಮೇಲೆ ಇದು ಫಾಜಿಲ್ ಕೊಲೆಯಲ್ಲಿ ಸುಹಾಸ್ ಶೆಟ್ಟಿ ಹಸ್ತಕ್ಷೇಪ ಇಲ್ಲ ಅಂತ ಆಗ ಚಾರ್ಜ್ ಶೀಟ್ ಮಾಡಿದ ಭಾರತೀಯ ಜನತಾ ಪಾರ್ಟಿ ಸರ್ಕಾರವೇ. ರೌಡಿ ಶೀಟರ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರವೇ. ಭಾರತೀಯ ಜನತಾ ಪಾರ್ಟಿಯವರೇ ರೌಡಿ ಮೋರ್ಚಾ ಮಾಡಿ ಅದರಲ್ಲಿ ರೌಡಿ ಸದಸ್ಯರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಇದೆಯಲ್ಲ, ಜನಸಾಮಾನ್ಯರಿಗೆ ಕೆಲಸ ಕೊಡ್ಲಿಕ್ಕೆ ರಕ್ಷಣೆ ಕೊಡ್ಲಿಕ್ಕೆ ಕೈಯಲ್ಲಿ ಆಗ್ತಾ ಇಲ್ಲ. ಆದ್ರಿಂದ ಇದು ಕೇವಲ ರಾಜಕೀಯ ಪ್ರೇರಿತ, ಅದಲ್ಲದೆ ಕೋಮುವಾದ ಪ್ರೇರಿತವಾದಂಥ ಈ ಒಂದು ತನಿಖೆ ತತ್ಕ್ಷಣ ನಿಲ್ಬೇಕು. ಕರ್ನಾಟಕ ರಾಜ್ಯದ ಪೊಲೀಸರು ಬಾಂಬೆ, ದೆಹಲಿ ಬಿಟ್ಟರೆ ಮೂರನೇ ಸ್ಥಾನದಲ್ಲಿ ಅತ್ಯಂತ ದಕ್ಷ ಅಧಿಕಾರಿಗಳು ಇರ್ತಕ್ಕಂಥದ್ದು, ದಕ್ಷ ಪೊಲೀಸ್ ಆಡಳಿತ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಅಂತ ನಮಗೆಲ್ಲ ಹೆಮ್ಮೆ ಇದೆ. ಈ ರೀತಿ ಮಾಡಿಕೊಂಡು.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಟ್ವೀಟ್ ಮಾಡಿ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಿಜೆಪಿ ಆರ್ಎಸ್ಎಸ್ ನೀತಿಗಳಿಂದ ಜಿಡಿಪಿ ಬೆಳವಣಿಗೆ ಶೇಕಡ ಐದರಿಂದ ಆರಷ್ಟು ಕುಸಿತವಾಗಿದೆ. ನೋಟ್ ಬ್ಯಾನ್, ತಪ್ಪು ಜಿಎಸ್ಟಿ, ಯೋಜಿತವಲ್ಲದ lockdown, make in India, smart app, digital India, Namami Gange, smart city ಯೋಜನೆ ಸೇರಿ ಎಲ್ಲವೂ ವಿಫಲ ಆಗಿದೆ ಅಂತ ಖರ್ಗೆ ಕಿಡಿಕಾರಿದ್ದಾರೆ. ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ಒಂದು ವರ್ಷ ಪೂರೈಸಿದಂತಹ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದಂತಹ ಅವರು, ಮೋದಿ ಸರ್ಕಾರಕ್ಕೆ ನಾನು ಝೀರೋ ಮಾರ್ಕ್ಸ್ ಕೊಡ್ತೇನೆ ಅಂತ ವಾಗ್ದಾಳಿಯನ್ನು ನಡೆಸಿದ್ರು. ಮೋದಿಯವರು ಪ್ರಚಾರದಿಂದಲೇ ಅಧಿಕಾರಕ್ಕೆ ಬಂದಿದ್ದಾರೆ. ನೋಟು ಅಮಾನ್ಯೀಕರಣದಿಂದ ಯಾರಿಗೆ ಅನುಕೂಲ ಆಯಿತು? ಅಚ್ಛೇ ದಿನ್ ಆಯೇಗ ಅಂದ್ರು ಯಾರಿಗೆ ಅನುಕೂಲ ಆಯಿತು? ಮೋದಿ ಸರ್ಕಾರ ಒಂದು ಭರವಸೆಯನ್ನು ಕೂಡ ಈಡೇರಿಸಿಲ್ಲ ಅಂತ ಸಿಎಂ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಆಫ್ ಟ್ಯಾಕ್ಸಸ್ ನಲ್ಲಿ ಐವತ್ತು ಪರ್ಸೆಂಟ್ ಬರಬೇಕು ಅಂತ ಹೇಳಿದ್ರು. ಇವರೇ ಪ್ರೈಮ್ ಮಿನಿಸ್ಟರ್ ಆದ್ರು ಏನ್ ಮಾಡಿದ್ರು? ಹ?
ಮಾಡ್ಲಿಲ್ಲ ಏನುವೆ. ನೀವು ಅದನ್ನೆಲ್ಲ ಹೇಳೋದೇ ಇಲ್ಲ. ನಿರ್ಮಲಾ ಸೀತಾರಾಮನ್ ಐದ್ ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ರ? ಹದಿನೈದನೇ ಹಣಕಾಸಿನ ಆಯೋಗದವರು ಹನ್ನೊಂದು ಸಾವಿರದ ನಾನೂರ ತೊಂಬತ್ತೈದು ಕೋಟಿ ಕೊಡ್ತೀವಿ ಕೊಡ್ ಕೊಡ್ಬೇಕಾಗಿತ್ತು ಅಂತ ಹೇಳಿದ್ರು, ಶಿಫಾರಸ್ ಮಾಡಿದ್ರು, ಕೊಟ್ರ? ಇವೆಲ್ಲ ಮೇಜರ್ ಅಲ್ವಾ? ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಬಿಜೆಪಿ ಅವರು ಇದನ್ನೆಲ್ಲ ಕೇಳಿ ಅಂತಂದ್ರೆ ಇಲ್ಲಿ ಸುಳ್ಳಿಗೆ ಸುಳ್ಳ ಜನಗಳಿಗೆ ಸುಳ್ಳನ್ನ ಇಟ್ಟು ಅಪಪ್ರಚಾರ ಮಾಡ್ತಾ ಇದ್ದಾರೆ.
ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್ ಆ ಗೌರ್ಮೆಂಟ್ಗೆ?
ಯಾರಿಗೆ?
ಆ ಮೋದಿ ಗೌರ್ಮೆಂಟ್ಗೆ ಹನ್ನೊಂದು ಜೀರೋ.
ಜೀರೋ. ಆಫ್ ಟ್ಯಾಕ್ಸಸ್ ನಲ್ಲಿ ಐವತ್ತು ಪರ್ಸೆಂಟ್ ಬರಬೇಕು ಅಂತ ಹೇಳಿದ್ರು.
ಮೋದಿ ಆಡಳಿತ ಶೂನ್ಯ ಎಂಬ ಸಿಎಂ ಹೇಳಿಕೆಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ತಿರುಗೇಟು ಕೊಟ್ಟಿದ್ದಾರೆ. ಮೋದಿ ಸಾಧನೆಯನ್ನು ಅಳೆಯುವ ಅರ್ಹತೆ ಸಿಎಂಗಿಲ್ಲ. ಎರಡು ವರ್ಷಗಳಿಂದ ರಾಜ್ಯದಲ್ಲಿ ನಿಮ್ಮ ಸಾಧನೆ ಏನು? ಅನ್ನಭಾಗ್ಯ, ಗೃಹಲಕ್ಷ್ಮಿ ಕೊಡ್ತೀವಿ ಅಂತ ಟೋಪಿ ಹಾಕಿದ್ರಿ, ಇದೇ ನಿಮ್ಮ ಸಾಧನೆನಾ ಅಂತ ಪ್ರತಾಪ್ ಸಿಂಹ ಸಿದ್ದರಾಮಯ್ಯರನ್ನ ಪ್ರಶ್ನೆ ಮಾಡಿದ್ದಾರೆ.
ಕೊಲೆಗಳ ಸರಣಿಗೆ ಸಿ ಎಂಗೆ ಈಗ ಒಬ್ಬ ವ್ಯಕ್ತಿಯ ಸಾಧನೆಯನ್ನ, ಆತನ ಕೊಡುಗೆಯನ್ನ ಅಳೆಯುವಂತಹ ಅರ್ಹತೆ ಮೊದಲನೇದಾಗಿ ಸಿದ್ದರಾಮಯ್ಯನವ್ರಿಗೆ ಇದೆಯಾ? ಕಳೆದ ಎರಡು ವರ್ಷ ಆಯ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ. ಎರಡು ವರ್ಷದಲ್ಲಿ ಇಡೀ ರಾಜ್ಯದ ಜನರ ತಲೆ ಮೇಲಿನ ಸಾಲವನ್ನು ಹೆಚ್ಚು ಮಾಡಿದ್ದು, ರಾಜ್ಯಾದ್ಯಂತ ಕೊಲೆಗಳ ಸರಣಿಗೆ ದಾರಿ ಮಾಡಿಕೊಟ್ಟಿದ್ದು, ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ನಿಮಗೆ ಸಂಬಳ ಮಾಡ್ತೀನಿ ಅಂತ ಸುಳ್ಳು ಹೇಳಿದ್ದು, ನಿರುದ್ಯೋಗಿ ಯುವಕರಿಗೆ ನಿಮಗೆ ಯುವ ನಿಧಿ ಕೊಡ್ತೀನಿ ಅಂತ ಟೋಪಿ ಹಾಕಿದ್ದು, ಗೌರ್ಮೆಂಟ್ ಉದ್ಯೋಗಿಗಳಿಗೆ ನ್ಯೂ ಪೆನ್ಷನ್ ಸ್ಕೀಮ್ ಬದಲು ಓಲ್ಡ್ ಪೆನ್ಷನ್ ಸ್ಕೀಮ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೂರು ನಾಮ ಎಳೆದಿದ್ದು, ಅನ್ನಭಾಗ್ಯ ಕೊಡ್ತೀನಿ, ಅದೇ ರೀತಿಯಲ್ಲಿ ಗೃಹಲಕ್ಷ್ಮಿ ಕೊಡ್ತೀನಿ ಅಂತ ಹೇಳಿ ಕಳೆದ ಎಂಟು ತಿಂಗಳಿಂದ ಟೋಪಿ ಹಾಕ್ತಾ ಇರೋಂಥದ್ದು. ಅದು ಬಿಟ್ಟು ನೀವು.
ಹಾಸನ ಜಿಲ್ಲೆಯಲ್ಲೊಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಹೆತ್ತ ತಾಯಿಯೇ ಮಗಳನ್ನ ನೀರಿನಲ್ಲಿ ಮುಳುಗಿಸಿ ಕೊಂದಿದ್ದಾಳೆ. ಚನ್ನರಾಯಪಟ್ಟಣ ತಾಲೂಕಿನ ಜಿನ್ನೇನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಘಟನೆ ಕಂಡುಬಂದಿದೆ. ತಾಯಿ ಶ್ವೇತಾ ತನ್ನ ಆರು ವರ್ಷದ ಮಗಳು ಸಾನ್ವಿಯನ್ನು ಕೊಂದಿದ್ದಾಳೆ. ಶ್ವೇತಾ ಮತ್ತು ಪತಿ ರಘು ಸುಮಾರು ನಾಲ್ಕು ವರ್ಷಗಳಿಂದ ದೂರ ಆಗಿದ್ರು. ಅಲ್ಲದೆ ಪತಿಯಿಂದ ವಿಚ್ಛೇದನಕ್ಕಾಗಿ ಪತ್ನಿ ಶ್ವೇತಾ ಅರ್ಜಿ ಸಲ್ಲಿಸಿದ್ರು. ಪತಿ ರಘು ಪೋಷಕರು ಸಾನ್ವಿ ಆರೈಕೆಯನ್ನು ಜವಾಬ್ದಾರಿಯನ್ನು ಹೊಂದಿದ್ರು. ಬೆಂಗಳೂರಿನಿಂದ ಸಾನ್ವಿ ಕರೆದುಕೊಂಡು ಬಂದಿದ್ದಂತಹ ಶ್ವೇತಾ ಜಮೀನಿನ ಬಳಿ ನೀರಲ್ಲಿ ಮುಳುಗಿಸಿ ಮಗಳನ್ನು ಕೊಂದಿದ್ದಾರೆ. ಈ ವೇಳೆ ಬಾಲಕಿ ಕೂಗಿದ್ದು ಕೇಳಿ ಅಕ್ಕಪಕ್ಕ ಜನರು ಸ್ಥಳಕ್ಕೆ ಓಡಿ ಬಂದಿದ್ದು, ಇಬ್ಬರು ಸಾಯಲು ಬಂದಿದ್ವಿ ಅಂತ ಶ್ವೇತಾ ನಾಟಕ ಮಾಡಿದಾಳೆ.
ಕೃಷಿ ಹೊಂಡದಲ್ಲಿ ಈಜಲು ಹೋಗಿ ಇಬ್ಬರು ಯುವಕರು ದಾರುಣವಾಗಿ ಮೃತಪಟ್ಟಿದ್ದಾರೆ. ಚಾಮರಾಜನಗರದ ಆನೆಗುಂದಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಪಿಜಿಪಾಳ್ಯ ಗ್ರಾಮದ ಚಾಮರಾಜು ಮತ್ತು ಆಕಾಶ್ ಮೃತ ದುರ್ದೈವಿಗಳು. ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡಿದ್ದಂತಹ ಯುವಕರು ಸಂಬಂಧಿಕರ ಗೃಹ ಪ್ರವೇಶಕ್ಕೆಂದು ಆನೆಗುಂದಿಗೆ ಬಂದಿದ್ದರು. ಈ ವೇಳೆ ಕೃಷಿ ಹೊಂಡದಲ್ಲಿ ಈಜಾಡಲು ಹೋಗಿದ್ದಾರೆ. ಈಜು ಬಾರದೆ ಇಬ್ಬರು ಯುವಕರು ಹೊಂಡದಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ.
ಇಬ್ಬರು ಬಂದಿರ್ತಾರೆ.
ಚಿಕ್ಕಬಳ್ಳಾಪುರ ಅಗಲಗುರ್ಕಿ ಬಳಿ ಕುಡಿದ ಮತ್ತಿನಲ್ಲಿ ಸ್ನೇಹಿತನ ಮರ್ಮಾಂಗಕ್ಕೆ ಒದ್ದು ಹತ್ಯೆ ಮಾಡಿದ್ದಾರೆ. ಅಸ್ಸಾಂ ಮೂಲದ ಮೋಹನ್ ಮೃತ ದುರ್ದೈವಿ. ಮೋಹನ್ ಹಾಗೂ ಸ್ನೇಹಿತ ಹರಿದನ್ ತ್ರಿಪುರ ದಾಂಚನ್ ನಡುವೆ ಗಲಾಟೆ ಶುರುವಾಗಿದೆ. ಗಲಾಟೆ ವಿಕೋಪಕ್ಕೆ ತಿರುಗಿ ಕೊಲೆಯಲ್ಲಿ ಅಂತ್ಯವಾಗಿದೆ. ಮೋಹನ್ನನ ಸ್ನೇಹಿತ ಹರಿದನ್ ದಾಂಚನ್ ಸೇರಿ ಕುಡಿದ ನಶೆಯಲ್ಲಿ ಕೊಲೆ ಮಾಡಿದ್ದಾರೆ. ಸದ್ಯ ನಂದಿಗಿರಿಧಾಮ ಪೊಲೀಸರು ಇಬ್ಬರು ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಹೊಲಕ್ಕೆ ಮೇವು ತರಲು ಹೋಗಿದ್ದಂತಹ ಯುವಕನನ್ನ ಕಬ್ಬಿನ ಗದ್ದೆಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮದಮಕ್ಕನಾಳ ಗ್ರಾಮದಲ್ಲಿ ಘಟನೆ ನಡೆದಿದೆ. ಸಚಿನ್ ವಿಜಯ್ ಹರಿಜನ ಕೊಲೆಯಾದಂತಹ ಯುವಕ. ದುಷ್ಕರ್ಮಿಗಳು ಯುವಕನನ್ನು ಹತ್ಯೆ ಮಾಡಿ ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ ಹುಕ್ಕೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮುಂಗಾರು ಮಳೆ ಆರ್ಭಟಕ್ಕೆ ಮನೆ ಮೇಲ್ಛಾವಣಿ ಕುಸಿದು ಬಿದ್ದು ಗೃಹಿಣಿ ಮೃತಪಟ್ಟಿದ್ದಾರೆ. ಸಂಗೀತ ಬಾಳಾಸಾಹೇಬ್ ಪಾಟೀಲ್ ಮೃತ ದುರ್ದೈವಿ. ಕೂದಲೆಳೆ ಅಂತರದಲ್ಲಿ ಪತಿ ಮತ್ತು ಮಕ್ಕಳು ಪಾರಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಬಾಬಾನಗರದಲ್ಲಿ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಚಿನ್ನಸ್ವಾಮಿ ಮೈದಾನದ ಬಳಿ ಸಂಭವಿಸಿದಂತಹ ಕಾಲ್ತುಳಿತ ದುರಂತದಲ್ಲಿ ಸಾವನ್ನಪ್ಪಿದಂತಹ ಹನ್ನೊಂದು ಜನರ ಪೈಕಿ ತುಮಕೂರಿನ ಯುವಕ ಮನೋಜ್ ಕೂಡ ಮೃತಪಟ್ಟಿದ್ರು. ಇದೀಗ ಇದೇ ಮನೋಜ್ ಕುಟುಂಬದಲ್ಲಿ ಮತ್ತೊಂದು ದುರಂತ ಸಂಭವಿಸಿದೆ. ಮೊಮ್ಮಗನ ಅಗಲಿಕೆಯಿಂದ ನೊಂದಿದ್ದಂತಹ ಅಜ್ಜಿ ಇಂದು ಕೊನೆಯುಸಿರೆಳೆದಿದ್ದಾರೆ. ದೇವಿರಮ್ಮ ಮೃತ ದುರ್ದೈವಿ. ವಯೋಸಹಜ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ಎದುರಿಸ್ತಾ ಇದ್ರು. ಮೊಮ್ಮಗನ ಸಾವಿನಿಂದ ಚಿಂತೆಯಲ್ಲಿದ್ದಂತಹ ಅಜ್ಜಿ ದೇವಿರಮ್ಮ ನೋವಿನಲ್ಲೇ ಕೊನೆಯುಸಿರೆಳೆದಿದ್ದಾರೆ.
ಗೂಡ್ಸ್ ವಾಹನ ಬಿದ್ದು ರಸ್ತೆ ಬದಿ ನಿಂತಿದ್ದಂತಹ ವ್ಯಕ್ತಿ ಮೃತಪಟ್ಟಿದ್ದಾನೆ. ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ಕಸ್ಕೆ ಬಯಲಿನಲ್ಲಿ ಅಪಘಾತ ಸಂಭವಿಸಿದೆ. ವೇಗವಾಗಿ ಬಂದ ಗೂಡ್ಸ್ ವಾಹನ ಕಾರಿಗೆ ಗುದ್ದಿ ಪಲ್ಟಿಯಾಗಿದೆ. ಬಳಿಕ ರಸ್ತೆ ಬಳಿ ನಿಂತಿದ್ದಂತಹ ವ್ಯಕ್ತಿ ಮೇಲೆ ಗೂಡ್ಸ್ ವಾಹನ ಬಿದ್ದಿದೆ. ಈ ವೇಳೆ ವಾಹನ ಬಿದ್ದ ರಭಸಕ್ಕೆ ಅಟೆಂಡರ್ ಸುಧಾಕರ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಗೂಡ್ಸ್ ವಾಹನದ ಚಾಲಕ ಸೇರಿ ಕಾರಿನಲ್ಲಿದ್ದವರಿಗೆ ಗಾಯಗಳಾಗಿವೆ. ಸದ್ಯ ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕುಂದಾನಗರಿ ಬೆಳಗಾವಿ ಜಿಲ್ಲೆಯಲ್ಲಿ ವರ್ಷಧಾರೆ ಅಬ್ಬರ ಜೋರಾಗೇ ಇದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದ್ದು ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಅಥಣಿ ತಾಲೂಕಿನ ಕೊಕಟನೂರ ಗ್ರಾಮದಲ್ಲಿರುವಂತಹ ಯಲ್ಲಮ್ಮ ದೇವಿ ದೇವಸ್ಥಾನದ ಗರ್ಭಗುಡಿಗೆ ಹಳ್ಳದ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಆದರೂ ಭಕ್ತರು ನೀರಿನ ಮಧ್ಯೆ ತೆರಳಿ ದೇವಿಯ ದರ್ಶನವನ್ನು ಮಾಡ್ತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.